ಬೆಳಗಾವಿ ನಗರದ ಸೆಂಟ್ರಲ್ ಬ್ಯೂಟಿಕ್ ಹೋಟೆಲ್ನಲ್ಲಿ ಬಿಜೆಪಿ ವತಿಯಿಂದ ಸಮನ್ವಯ ಸಭೆಯನ್ನು ನಡೆಸಲಾಗಿದ್ದು, ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಇದೇ ವೇಳೆ ಮಾಜಿ ಮುಖ್ಯಮಂತ್ರಿ ಹಾಗೂ ಬಿಜೆಪಿಯ ಲೋಕಸಭಾ ಬೆಳಗಾವಿಯ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರು ಈ ದೇಶಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಅವಶ್ಯಕತೆ ಇದ್ದು, ಉತ್ತಮ ಆಡಳಿತ, ಜನಪರ ಯೋಜನೆ, ದೇಶವನ್ನ ವಿಕಾಸದತ್ತ ಅಭಿವೃದ್ಧಿಯತ್ತ ಸಾಗುತ್ತಾ ಇದ್ದು ಇಡೀ ರಾಷ್ಟ್ರವೇ ಕೊಂಡಾಡುತ್ತಿದೆ ಎಂದರೆ ಅದು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರ ಕೊಡುಗೆ. ಹಾಗಾಗಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಮಗೆ ಬಿಜೆಪಿ ಪಕ್ಷಕ್ಕೆ ಅತ್ಯಮೂಲ್ಯವಾದ ಮತವನ್ನು ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ಈ ವೇಳೆ ಈರಣ್ಣ ಕಡಾಡಿಯವರು ಶೆಟ್ಟರ್ ಪರ ಬ್ಯಾಟ್ ಅನ್ನ ಬೀಸಿದ್ದು. ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಂಜಯ್ ಪಾಟೀಲ್, ಮಾಜಿ ಶಾಸಕ ಅನಿಲ್ ಬೆನಕೆ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಶಂಕರ್ ಮಾಡಲಗಿ ಸೇರಿದಂತೆ ಇತರರು ಕೂಡ ಇದೇ ವೇಳೆ ಭಾಗಿಯಾಗಿದ್ದರು.
ರಾಷ್ಟ್ರ ಮಟ್ಟದಲ್ಲಿ ಎನ್ ಡಿ ಎ ಒಕ್ಕೂಟದಲ್ಲಿ ಜಾತ್ಯತೀತ ಜನತಾದಳ ಸೇರಿದ ನಂತರ ರಾಷ್ಟ್ರೀಯ ಸ್ತರದಲ್ಲಿ ಯಾವ ರೀತಿ ಅವರು ಹೊಂದಾಣಿಕೆಯಾಗಿ ಕಾರ್ಯವನ್ನ ಪ್ರಾರಂಭ ಮಾಡಿದ್ರು, ಅದನ್ನ ರಾಜ್ಯ ಮಟ್ಟದಲ್ಲಿ ಇತ್ತೀಚೆಗೆ ನಮ್ಮ ಎಲ್ಲಾ ಮುಖಂಡರು, ಅಂದ್ರೆ ಆ ಎರಡೂ ಪಕ್ಷದ ಅಧ್ಯಕ್ಷರು ಮತ್ತು ಉಳಿದಂತ ಎಲ್ಲಾ ಮುಖಂಡರು ಸೇರಿ ಕಾರ್ಯವನ್ನ ಮುಂದೆ ತಗೊಂಡು ಹೋಗ್ತಕ್ಕಂಥ ಕೆಲಸ ಬೆಂಗಳೂರಿನಲ್ಲಿ ಆಯ್ತು. ಅದಾದ ನಂತರ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಈ ರೀತಿಯಾದಂತಹ ಒಂದು ಸಮನ್ವಯ ಸಭೆಗಳನ್ನು ಮಾಡೋದ್ರ ಮುಖಾಂತರ ಮತ್ತು ತಮ್ಮ ಎದುರಿಗೆ ಬರೋ ಮುಖಾಂತರ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಕ್ಕಂಥ ಒಂದು ಸಂಕಲ್ಪದೊಂದಿಗೆ ಇವತ್ತು ನಾವು ಸೇರಿದ್ದೀವಿ. ಬಹುಶಃ ತಮಗೆಲ್ಲ ಗಮನಕ್ಕಿದೆ, ಒಂದ್ಸಲ ಜಾತ್ಯತೀತ ಜನತಾದಳ ಮತ್ತು ಬಿಜೆಪಿ ರಾಜ್ಯದಲ್ಲಿ ಸರ್ಕಾರವನ್ನು ಕೂಡ ನಾವು ಮಾಡಿದೀವಿ ಈ ಹಿಂದೆ. ಅದಾದ ನಂತರ ಬಹಳ ದೊಡ್ಡ ಪ್ರಮಾಣದಲ್ಲಿ ಈಗ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಜಾತ್ಯತೀತ ಜನತಾದಳಕ್ಕೆ ಮೂರು ಸ್ಥಾನಗಳನ್ನು ಬಿಟ್ಟುಕೊಟ್ಟಿರುವಂತದ್ದು ಮತ್ತು ಉಳಿದಂತ ಇಪ್ಪತ್ತೈದು ಸ್ಥಾನಗಳಲ್ಲಿ ನಾವು ಸ್ಪರ್ಧೆ ಮಾಡುವಂತದ್ದು. ಒಟ್ಟಿಗೆ ಈ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ನಾವೆಲ್ಲ ಒಟ್ಟಿಗೆ ಹೋಗ್ಬೇಕು, ಕಾರ್ಯಕರ್ತರಲ್ಲಿ ಒಂದು ಸಮನ್ವಯವನ್ನು ತರಬೇಕು ಮತ್ತು ನಾವೆಲ್ಲರೂ ಒಂದು ಅಜೆಂಡಾ ಮೇಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕೈಗಳನ್ನು ಬಲಪಡಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಏನೋ ಅವರ ಕಲ್ಪನೆ ಇದೆ, ನಾಲ್ಕುನೂರಕ್ಕಿಂತ ಹೆಚ್ಚು ಸೀಟುಗಳನ್ನು ಗೆಲ್ಲಬೇಕನ್ನುವಂಥದ್ದು, ಆ ದಿಕ್ಕಿನ ಕಡೆಗೆ ನಾವೆಲ್ಲರೂ ಒಟ್ಟಿಗೆ ಹೋಗ್ತಕ್ಕಂಥ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಾವು ಕಾರ್ಯವನ್ನು ಪ್ರಾರಂಭ ಮಾಡಿದೀವಿ. ಆದ್ರೆ ಉಳಿದಂತ ಎಲ್ಲರೂ ಸೇರಿಸ್ಕೊಂಡು ಇವತ್ತೊಂದು ಸಭೆ ಮಾಡಿ ತಮ್ಮ ಎದುರುಗಡೆ ಆ ವಿಷಯವನ್ನು ತಿಳಿಸ್ಬೇಕಂತೇಳಿ ಒಂದು ಪ್ರಾರಂಭದ ಹಂತವಾಗಿ ಇಲ್ಲಿ ಬೆಳಗಾವಿಯಲ್ಲಿ ಆ ಸಭೆಯನ್ನ ನಾವು ಏರ್ಪಾಟ್ ಮಾಡಿದೀವಿ. ಹೀಗಾಗಿ ಬರುವಂತ ದಿನಗಳಲ್ಲಿ ತಮ್ಮ ಮೂಲಕ ನಾನು ಜೆಡಿಎಸ್ ನ ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ಕಾರ್ಯಕರ್ತರಿಗೆ ವಿನಂತಿಯನ್ನು ಮಾಡ್ತೇನೆ. ಬೂತ್ ಮಟ್ಟದಿಂದ ಹಿಡಿದು ನಮ್ಮೆಲ್ಲಾ ಕಾರ್ಯಕರ್ತರು ಒಂದಾಗಿ ಹಾಲು ಸಕ್ಕರೆಯಂತೆ ನಾವು ಕಾರ್ಯವನ್ನು ಮಾಡಬೇಕು. ಆ ಮೂಲಕ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವ್ರನ್ನ ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸ್ಬೇಕನ್ನುವಂತ ಒಂದು ಸಂಕಲ್ಪವನ್ನು ನಾವು ಮಾಡಿದೀವಿ ಅಂತೇಳಿ ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಜೊತೆಗೆ ಜೆಡಿಎಸ್ ನ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರಣ್ಣ ಮಾಡಲಿಗೆ ಅವರು ಕೂಡ ಇದ್ದಾರೆ. ಅವರು ಕೂಡ ತಮ್ಮನ್ನು ಉದ್ದೇಶಿಸಿ ಎರಡು ಮಾತುಗಳನ್ನ ಮಾತಾಡ್ತಾರೆ.
ಸ್ವಾಗತ ಮಾಡಿಕೊಳ್ತಾ.
ಇಂದು ಎನ್ ಡಿ ಎ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಾಜಿ ಮುಖ್ಯಮಂತ್ರಿಗಳು, ಬೆಳಗಾವಿ ಲೋಕಸಭೆ ಅಭ್ಯರ್ಥಿಗಳಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ಈರಣ್ಣ ಕಡಾಡಿ ಸಾಹೇಬ್ರೆ, ನಿರಾಣಿ ಸಾಹೇಬ್ರೆ, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಇರ್ತಕ್ಕಂಥ ನಮ್ಮ ಸುಭಾಷ್ ಪಾಟೀಲ್ ಅವರೇ ಮತ್ತು ಮೇಡಮ್ ಅವರೇ, ವೇದಿಕೆ ಮೇಲೆ ನಮ್ಮ ಇರ್ತಕ್ಕಂಥ ನಮ್ಮ ಜೆ ಡಿ ಎಸ್ ಲೀಡರ್ ಆಗಿರ್ತಕ್ಕಂಥ ಭಾಗವಾನ್ ಅವರೇ, ಚೋಪ್ರಾ ಅವರೇ, ಪಂಚನಗೌಡ್ರೆ, ಪ್ರದೀಪ್ ಮಾಳ್ಗೆ ಅವರೇ, ಅಷ್ಟಿಗೆ ಅವರೇ ಹಾಗೂ ಎಲ್ಲ ನಮ್ಮ ಇರ್ತಕ್ಕಂಥ ಬಿಜೆಪಿ ಹಾಗೂ ಜೆ ಡಿ ಎಸ್ ಎಲ್ಲ ಪ್ರಮುಖ ನಮ್ಮ ಲೀಡರ್ಗೆ ಎಲ್ಲ ನಾನು ನಮಸ್ಕರಿಸುತ್ತಾ, ಈಗಾಗಲೇ ದೇಶದಲ್ಲಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡ ಸಾಹೇಬರು, ಕುಮಾರಣ್ಣವರು ಕೂಡಿಕೊಂಡು ಎನ್ ಡಿ ಐದಲ್ಲಿ ನಮ್ಮಲ್ಲಿ ನಾವು ಮೈತ್ರಿಕೂಟದಲ್ಲಿಂದ ನಮಗೆ ಮೂರು ಸೀಟುಗಳನ್ನು ಕೊಟ್ಟಿದ್ದಾರೆ. ಇಂದ ಮಂಡ್ಯ ಇರ್ಬೋದು, ಕೋಲಾರ ಇರ್ಬೋದು, ಹಾಸನ, ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳಿದ್ದಾರೆ. ಆ ಕಾರಣಕ್ಕಾಗಿ ನಾವಿಂದ ಎಲ್ಲ ನಮ್ಮ ನಮ್ಮ ಈ ಬೆಳಗಾವಿ ಲೋಕಸಭೆಯಲ್ಲಿ ನಮ್ಮೆಲ್ಲ ಪ್ರತಿಯೊಬ್ಬರು ನಾವು ಜೆ ಡಿ ಎಸ್ ಕಾರ್ಯಕರ್ತರಿಂದ ನಾವು ಪ್ರಮುಖ ಕಾರ್ಯಕರ್ತರು, ನಾವು ಎಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲಿ ಪ್ರತಿಯೊಬ್ಬರು ನಾವು ಇಂದು ಕೂಡಿ ಮೀಟಿಂಗನ್ನು ಮಾಡಿ ನಮ್ಮ ಎಲ್ಲ ಪದಾಧಿಕಾರಿಗಳು ಸಂಪೂರ್ಣವಾಗಿ ನಮ್ಮನ್ನು ನಾವು ತೊಡಗಿಸಿಕೊಂಡು ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ನಾವು ಸಂಪೂರ್ಣವಾಗಿ ನಮ್ಮ ಎಲ್ಲ ಕಾರ್ಯಕರ್ತರು ಕೊಡ್ಕೊಂಡು ಪಕ್ಷದ ಎಲ್ಲ ನಮ್ಮ ವ್ಯವಸ್ಥೆಗಳನ್ನು ನಾವು ನಾವು ತೊಡಗಿಸ್ಕೊಂಡು ಅವ್ರನ್ನ ನಾವು ಪ ಆರಿಸಿ ತರಿಸ್ಲಿ ತರಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ.
ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ದ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ನಾಯಕರುಗಳು, ವಿಧಾನಸಭೆ ಸದಸ್ಯರು, ಮಾಜಿ ಸದಸ್ಯರು, ರಾಜ್ಯಸಭಾ ಸದಸ್ಯರು ಮತ್ತು ಇನ್ನಿತರ ಎಲ್ಲ ಮುಖಂಡರೇ, ಇವತ್ತು ಬಹಳ ಒಂದು ಉತ್ತಮವಾದಂಥ ಒಂದು ಕೋಆರ್ಡಿನೇಷನ್ ಸಭೆ ಇವತ್ತು ನಡೀತು. ಈಗಾಗಲೇ ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು, ಕೆಳ ಹಂತದಲ್ಲಿರುವಂಥ ಕಾರ್ಯಕರ್ತರು ಇರ್ಬೋದು ಮತ್ತು ಜಿಲ್ಲೆಯ ಮುಖಂಡರು ಈಗಾಗಲೇ ಈ ಒಂದು ಪ್ರಚಾರದಲ್ಲಿ ತೊಡಗಿದ್ದಾರೆ. ಮತ್ತು ನಾನು ಎಲ್ಲೆಲ್ಲಿ ಪ್ರವಾಸ ಮಾಡಿದ್ದೀನಿ ಎಲ್ಲ ಕಡೆಯೂ ಸಹಿತ ಇವತ್ತು ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಅಲ್ಲಿ ಮುಖಂಡರು ಬಂದು ಸಹಕಾರ ಕೊಟ್ಟು ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಜೆ ಡಿ ಎಸ್ ಮಾನ್ಯ ದೇವೇಗೌಡರು ಮಾಜಿ ಪ್ರಧಾನಮಂತ್ರಿಗಳು ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳು ಅವರ ನೇತೃತ್ವದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರ ಜೊತೆ ಮಾತುಕತೆ ಮಾಡಿಕೊಂಡು ಇವತ್ತೇನು ಎನ್ ಡಿ ಎ ಕೂಟದಲ್ಲಿ ಇವತ್ತೇನು ಜೆ ಡಿ ಎಸ್ ಅವರು ಅದ್ರ ಜೊತೆ ಕೈ ಜೋಡಿಸಿದ್ದಾರೆ. ಇದು ಬಹಳ ಒಂದು ಸಂತೋಷದ ಸಂಗತಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಒಂದು ಮಾತು, ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಇದು ನ್ಯಾಚುರಲ್ ಅಲಯನ್ಸ್, ಇದು ನ್ಯಾಚುರಲ್. ಯಾಕಂದ್ರೆ ಜನತಾ ಪರಿವಾರ ಹಿಂದೆಲ್ಲ ನಾವು ನೋಡಿದ್ವಿ, ಸಂಸ್ಥಾ ಕಾಂಗ್ರೆಸ್ ಇಟ್ಕೊಂಡು ಜನತಾ ಪರಿವಾರ ಆದ ಆದ್ಮೇಲೆ ಹಿಂದೆ ರಾಮಕೃಷ್ಣ ಹೆಗಡೆ ಅವರು, ದೇವೇಗೌಡರು, ಬೊಮ್ಮಾಯಿ ಅವರು ಎಲ್ಲರೂ ಕೂಡಿ ಇದ್ದಂಥ ಸಂದರ್ಭದಲ್ಲಿ ಒಂದು ಅವರ ನಿಲುವು ಕಾಂಗ್ರೆಸ್ಸಿನ ವಿರೋಧಿಯಾದಂತಹ ಒಂದು ನಿಲುವು ಇದ್ದದ್ದು ನಾವೆಲ್ಲ ನೋಡಿದ್ದೇವೆ. ಹಿಂದೆ ಜನತಾದಳ ಎಲ್ಲ ಕೂಡ್ಕೊಂಡು ಜನತಾ ಪಕ್ಷ ಅಂತ ಆದಾಗ ಬಿಜೆಪಿ ಎಲ್ಲ ಮರ್ಜ್ ಆಗಿ ರಾಷ್ಟ್ರ ಮಟ್ಟದಲ್ಲಿ ಎಮರ್ಜೆನ್ಸಿ ಲಿಫ್ಟ್ ಆದ್ಮೇಲೆ ಏನೊಂದು ಒಕ್ಕೂಟ ಆಯ್ತು, ಒಂದು ಪಕ್ಷ ಆಯ್ತು, ಅದರಲ್ಲಿ ಎಲ್ಲರೂ ಇದ್ರು, ನಾವೆಲ್ಲ ಇದ್ವಿ. ಹೀಗಾಗಿ ಅವತ್ತಿಂದ ಇವತ್ತಿಂದ ಸಂಬಂಧ ಅದು ಬೆಳ್ಕೊಂತ ಬಂದದ. ಮತ್ತು ಹಿಂದೆ ಟ್ವೆಂಟಿ ಟ್ವೆಂಟಿ ಅಂತ ಹೇಳಿ ಏನೊಂದು ಸಮ್ಮಿಶ್ರ ಸರ್ಕಾರ ಆಯ್ತು, ಇಪ್ಪತ್ತು ತಿಂಗಳ ಇಪ್ಪತ್ತು ತಿಂಗಳಂತ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಅಲಯನ್ಸ್ ಮುಖಾಂತರ ಅವತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದರು. ಆ ಸಂದರ್ಭದಲ್ಲಿ ಏನೊಂದು ಒಕ್ಕೂಟ ಪ್ರಾರಂಭ ಇತ್ತು, ಅದು ಆ ಸಂಬಂಧ ಮೊದಲಿಂದ ಬೆಳ್ಕೊಂತ ಬಂದದ. ಹೀಗಾಗಿ ಇದು ಕೇವಲ ಇವತ್ತಿನ ಸಂಬಂಧ ಇವತ್ತಿಂದ ಅಂತಲ್ಲ, ಬಹಳ ವರ್ಷದಿಂದ ಭಾರತೀಯ ಜನತಾ ಮತ್ತು ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆ ಮಾಡಿಕೊಂಡು ಅಲಯನ್ಸ್ ಮಾಡ್ಕೊಂಡು ಬಂದಿದ್ದೇವೆ. ಈ ಸಲ ಅಧಿಕೃತವಾಗಿ ಮಾನ್ಯ ದೇವೇಗೌಡಜಿ ಅವರ ಆ ನೇತೃತ್ವದಲ್ಲಿ ಇವತ್ತಿನ ಅಲಯನ್ಸ್ ಆಗಿದೆ. ಇದು ಬಹಳ ಒಂದು ಸಂತೋಷದ ಸಂಗತಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಮತ್ತು ಮಾನ್ಯ ದೇವೇಗೌಡರು ಫಸ್ಟ್ ಟೈಮ್ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ನೈಂಟಿ ಫೋರ್ದಲ್ಲಿ ನಾನು ಶಾಸಕನಾಗಿ ವಿಧಾನಸಭೆ ಪ್ರವೇಶ ಮಾಡಿದ್ದೆ. ಹೀಗಾಗಿ ಅವರ ಅನುಭವ, ಅವರ ಹಿರಿತನ ಇವತ್ತು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ನೀರಾವರಿಗೆ ಸಂಬಂಧಪಟ್ಟಂತೆ ಇರ್ಬೋದು ಮತ್ತು ಇನ್ನಿತರ ಹಲವಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕರ್ನಾಟಕದ ವಿಚಾರವಾಗಿ ಆಳವಾಗಿ ಅಧ್ಯಯನ ಮಾಡಿದಂಥ ಒಬ್ಬ ರಾಜಕಾರಣಿ ಯಾರಿದ್ರೆ ಮಾನ್ಯ ದೇವೇಗೌಡರು. ಹೀಗಾಗಿ ಎಲ್ಲರೂ ಸಹಿತ ಅವರ ಮಾರ್ಗದರ್ಶನ ಪಡೆಯ ಪಾರ್ಟಿ ಪಂಗಡ ಇವತ್ತು ಅಲಯನ್ಸ್ ಆಗಿದೆ. ಅಲಯನ್ಸ್ ಇಲ್ಲದಂತ ಸಂದರ್ಭದಲ್ಲಿ ಸಹಿತ ಅವ್ರ ಜೊತೆ ಹೋಗಿ ಅವರ ಮಾರ್ಗದರ್ಶನ ತೆಗೆದುಕೊಳ್ಳುವಂತ ಕೆಲಸ ಎಲ್ಲಾ ಪಕ್ಷದವರು ನಾವೆಲ್ಲ ಮಾಡ್ತಿದ್ವಿ. ಈಗ ಅದು ಬಹಳ ಇನ್ನೂ ನಮ್ಮ ಜೊತೆ ಇದ್ದದ್ರಿಂದ ಇನ್ನೂ ಹೆಚ್ಚು ನಮಗೆ ಅನುಕೂಲ ಆಗಿದೆ. ಮತ್ತು ನರೇಂದ್ರ ಮೋದಿಜಿಯವರು ಸಹಿತ ಇವತ್ತು ಮಾನ್ಯ ದೇವೇಗೌಡರ ಬಗ್ಗೆ ಬಹಳ ಅಪಾರವಾದಂತಹ ಗೌರವ ಇದ್ದಂತ ವ್ಯಕ್ತಿ ನರೇಂದ್ರ ಮೋದಿಯವರು. ಯಾವ ಪ್ರತಿ ಹಂತದಲ್ಲಿ ಸಹಿತ ಅವರು ಬಂದಾಗ ಇಮಿಡಿಯೇಟ್ಲಿ ಅವ್ರ ಜೊತೆ ಸಮಾಲೋಚನೆ ಮಾಡಿಕೊಂಡು ಇನ್ನೂ ಹಲವಾರು ವಿಚಾರ ಬಗ್ಗೆ ಚರ್ಚೆ ಮಾಡುವಂತ ಕೆಲಸ ಹಿಂದೂ ಆಗಿದೆ, ಮುಂದೆಯೂ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಅಲಯನ್ಸ್ ಆಗಿದೆ. ಈ ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಅಲಯನ್ಸ್ ಒಂದು ಸಭೆ ಆಗಿದೆ ರಾಜ್ಯ ಮಟ್ಟದಲ್ಲಿ. ಈಗ ಜಿಲ್ಲಾ ಮಟ್ಟದಲ್ಲಿ ಎಲ್ಲಾ ಕಡೆನೂ ಮಾಡ್ಬೇಕು ಅನ್ನುವಂಥ ನಿರ್ಧಾರ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಲೋಕಸಭೆ ಸೀಮಿತವಾಗಿ ಇವತ್ತು ಈ ಒಂದು ಸಭೆಯನ್ನು ಮಾಡಿದ್ವಿ. ಮತ್ತು ಅವರು ಸಹಿತ ಹಲವಾರು ಸಲಹೆ ಸೂಚನೆ ಕೊಟ್ಟಿದ್ದಾರೆ ಮತ್ತು ನಮ್ಮ ಕಡೆಯೂ ಸಲಹೆ ಸೂಚನೆ ಆಗಿದೆ. ಎಲ್ಲರೂ ಕೂಡ್ಕೊಂಡು ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕಂತ ನಿರ್ಧಾರ ಆಗಿ ಇವತ್ತು ಈ ಅಲಯನ್ಸ್ ಅನ್ನ ಮುಂದುವರಿಸಿಕೊಂಡು ಮತ್ತು ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡ್ಬೇಕನ್ನುವಂತ ಏನು ಉದ್ದೇಶ ಇದೆ, ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಕೂಡಿ ಕೆಲಸ ಮಾಡ್ತಿದ್ರೆ ಅವರು ಕೈ ಜೋಡಿಸಿದ್ದಾರೆ. ಅವರ ಸಹಕಾರ ತೆಗೆದುಕೊಂಡು ಈ ಒಂದು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೆಚ್ಚಿನ ಮತಗಳ ಅಂತರಿಂದ ಗೆಲ್ ಗೆಲ್ಲಲಿಕ್ಕೆ ಏನ್ ಪ್ರಯತ್ನ ಆಗಬೇಕು, ಗೆಲ್ಲುವಂತಹದ್ದು ವಿಶ್ವಾಸವನ್ನ ನಾನು ವ್ಯಕ್ತಪಡಿಸ್ತೇನೆ.